ಅಷ್ಟಮಿ ಮಹೇಂದ್ರಷ್ಟಮಿ ಆದಿತ್ಯಷ್ಟಮಿ ಸಾವಿತ್ರಷ್ಟಮಿ ಸಾರಸ್ವತಷ್ಟಮಿ ಪೌಷ್ಣಷ್ಟಮಿ ಪಾದಂ ಸಪ್ತ ಸೋಮಾಯ ರುದ್ರಾಯ ನಮಃ ಸಾಮ್ರಾಜ್ಯ ಅರುಣಾಯ ನಮಃ ಶಂಖಾಯ ಪಶುಪತೆ ಚ ನಮೋ ಉಗ್ರಾಯ ಭೀಮಾಯ ನಮಃ ಅಗ್ನಿವದಾಯ ಚತುರ್ದಾಯ ನಮಃ ಹತ್ರೇ ಚ ಅನ್ಯೇ ಚ ನಮಃ ರಕ್ಷೇಭ್ಯೋ ಹರಿಕೇಶಭ್ಯೋ ನಮಃ ಅಷ್ಟಮಿ ಪ್ರಜಾಪತಿಷ್ಟಮಿ ಇಂದ್ರಷ್ಟಮಿ ಚ ಷಷ್ಠೋ ನಮಾತಾಂ ಹರೋಂ ನಮಃ ಸಂತೃಪ್ತಾಯ ಚ ಅನನ್ಯಾಯ ಚ ನಮಃ ದ್ರವಿಣೇ ಚ ಪರಾಮರ್ಶಾಯ ನಮಃ ಧೂತಾಯ ಚ ಪ್ರಹಿತಾಯ ಚ ನಮಃ ನಿಷಂಗಣೇ ಚ ವಿದ್ಯಮತೆ ಚ ನಮಃ ಶಿಕ್ಷಣೇ ಚ ವೇತಾಯ ಜನೇ ಚ ನಮಃ ಸ್ವಾಯುಧಾಯ ಚ ಸುಧನ್ವನೇ ಚ ನಮಃ ಸ್ವಷ್ಟಾಯ ಚ ಭಕ್ತಾಯ ಚ ನಮಃ ಕಾಟಾಯ ಚ ನಿಪಾಯ ಚ ನಮಃ ವೃದ್ಧಾಯ ಚ ಸರಸಾಯ ಚ ನಮಃ ನಾಧ್ಯಾಯ ಚ ವಸಂತಾಯ ಚ ನಮಃ ಕೊಪ್ಪಾಯ ಚ ವಾಟಾಯ ಚ ನಮಃ ವರ್ಷಾಯ ಚ ವರ್ಷಾಯ ಚ ನಮಃ ಮೇಘ್ಯಾಯ ಚ ವಿದ್ಯುತ್ತಾಯ ಚ ನಮಃ ಇದ್ರ್ಯಾಯ ಚ ತಪ್ಪಾಯ ಚ ನಮಃ ಅಸ್ಯಾಯ ಚ ರಶ್ಮ್ಯಾಯ ಚ ನಮಃ ವಾಸ್ತವ್ಯಾಯ ಚ ವಾಸ್ತುಪಾಯ ಚ ಸಪ್ತಮೋ ನಮಾತಃ ಹರೋಂ ನಮಃ ಅಗ್ನಿಷಷ್ಠಮಿ ರಶ್ಮಿ ಅಷ್ಟಮಿ ಧೃತಷ್ಟಮಿ ಉಪಾಗ್ನಿಷಷ್ಠಮಿ ನಂತರಾಮಷ್ಟಮಿ ಐಂದ್ರಾ ವಾಯುವಷ್ಟಮಿ ಮೈತ್ರಾವರುಣಷ್ಟಮಿ ಅಶ್ವಿನಷ್ಟಮಿ ಪ್ರತಿಪರಸ್ತಾನಷ್ಟಮಿ ಶುಕ್ರಷ್ಟಮಿ ಚಂದ್ರಷ್ಟಮಿ ಧ್ರುವಷ್ಟಮಿ ಅಷ್ಟಮಿ ಪ್ರಜಾಪತಿಷ್ಟಮಿ ಇಂದ್ರಷ್ಟಮಿ ಚ ಷಷ್ಠೋ ನಮಾತಾಂ ಹರೋಂ ನಮಃ ಸಂತೃಪ್ತಾಯ ಚ ಅನನ್ಯಾಯ ಚ ನಮಃ ದ್ರವಿಣೇ ಚ ಪರಾಮರ್ಶಾಯ ನಮಃ ಧೂತಾಯ ಚ ಪ್ರಹಿತಾಯ ಚ ನಮಃ ನಿಷಂಗಣೇ ಚ ವಿದ್ಯಮತೆ ಚ ನಮಃ ಶಿಕ್ಷಣೇ ಚ ವೇತಾಯ ಜನೇ ಚ ನಮಃ ಸ್ವಾಯುಧಾಯ ಚ ಸುಧನ್ವನೇ ಚ ನಮಃ ಸ್ವಷ್ಟಾಯ ಚ ಭಕ್ತಾಯ ಚ ನಮಃ ಕಾಟಾಯ ಚ ನಿಪಾಯ ಚ ನಮಃ ವೃದ್ಧಾಯ ಚ ಸರಸಾಯ ಚ ನಮಃ ನಾಧ್ಯಾಯ ಚ ವಸಂತಾಯ ಚ ನಮಃ ಕೊಪ್ಪಾಯ ಚ ವಾಟಾಯ ಚ ನಮಃ ವರ್ಷಾಯ ಚ ವರ್ಷಾಯ ಚ ನಮಃ ಮೇಘ್ಯಾಯ ಚ ವಿದ್ಯುತ್ತಾಯ ಚ ನಮಃ ಇದ್ರ್ಯಾಯ ಚ ತಪ್ಪಾಯ ಚ ನಮಃ ಅಸ್ಯಾಯ ಚ ರಶ್ಮ್ಯಾಯ ಚ ನಮಃ ವಾಸ್ತವ್ಯಾಯ ಚ ವಾಸ್ತುಪಾಯ ಚ ಸಪ್ತಮೋ ನಮಾತಃ ಹರೋಂ ನಮಃ ಅಗ್ನಿಷಷ್ಠಮಿ ರಶ್ಮಿ ಅಷ್ಟಮಿ ಧೃತಷ್ಟಮಿ ಉಪಾಗ್ನಿಷಷ್ಠಮಿ ನಂತರಾಮಷ್ಟಮಿ ಐಂದ್ರಾ ವಾಯುವಷ್ಟಮಿ ಮೈತ್ರಾವರುಣಷ್ಟಮಿ ಅಶ್ವಿನಷ್ಟಮಿ ಪ್ರತಿಪರಸ್ತಾನಷ್ಟಮಿ ಶುಕ್ರಷ್ಟಮಿ ಚಂದ್ರಷ್ಟಮಿ ಧ್ರುವಷ್ಟಮಿ ಅಷ್ಟಮಿ ಮಹೇಂದ್ರಷ್ಟಮಿ ಆದಿತ್ಯಷ್ಟಮಿ ಸಾವಿತ್ರಷ್ಟಮಿ ಸಾರಸ್ವತಷ್ಟಮಿ ಪೌಷ್ಣಷ್ಟಮಿ ಪಾದಂ ಸಪ್ತ ಸೋಮಾಯ ಚ ರುದ್ರಾಯ ಚ ನಮಃ ಸಾಮ್ರಾಜ್ಯ ಅರುಣಾಯ ಚ ನಮಃ ಶಂಖಾಯ ಚ ಪಶುಪತೆ ಚ ನಮೋ ಉಗ್ರಾಯ ಚ ಭೀಮಾಯ ಚ ನಮಃ ಅಗ್ನಿವದಾಯ ಚ ಚತುರ್ದಾಯ ಚ ನಮಃ ಹತ್ರೇ ಚ ಅನ್ಯೇ ಚ ನಮಃ ರಕ್ಷೇಭ್ಯೋ ಹರಿಕೇಶಭ್ಯೋ ನಮಃ.
ಸ್ಮರಣಾರ್ಥ ಪುಂಸಾಂ ಸರ್ವದೋ ಜಯ ಮಂಗಲಂ ಜಯ ಮಂಗಲಂ ಜಯ ಪಾರ್ವತೇಶ್ವರ ಮಹಾದೇವ.
ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಶ್ರೀ ಗುದ್ದಲೀಶ್ವರ ಮಹಾರಾಜ ಕಿ ಜೈ.
ಹಾನಗಲ ಗುರುಕುಮಾರೇಶ್ವರ ಮಹಾರಾಜ ಕಿ ಜೈ. ಶಿವಸಾಂಬ ಜಯ ನಮಃ ಪಾರ್ವತೀಶ್ವರ ಹರ ಮಹಾದೇವ.
ಜಗದೀಶ್ವರ ಮಹಾದೇವ.
ತಗೊಂಡಿಲ್ಲ.
ಓಂ ಶ್ರೀ ಗುರು ಗುದ್ದಲೀಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗುದ್ದಲೇಶ್ವರಾಯ ನಮಃ. ಓಂ ಶ್ರೀ ಗುರು ಗುದ್ದಲೀಶ್ವರಾಯ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಈಶ್ವರಾಯ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಪ್ರದಾಯಿನೇ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಲಿಂಗೇಶ್ವರಾಯ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಆಲೀಲಾಯ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಕಷ್ಟಾಯ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಮೂರ್ತಯೇ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಮೋಹಿನೇ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಕೈಲಾಶಿನೇ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ವಿಶ್ವೇಶ್ವರ ಕೃಪಾಮೂರ್ತಯೇ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಪುರಾಧೀಶ್ವರಾಯ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಭಾವಿನೇ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಮೋಹಿನೇ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಮೂರ್ತಯೇ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಸಂಚಾರಿಣೇ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಪ್ರಿಯಾಯ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಮೂರ್ತಯೇ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಪ್ರಿಯಾಯ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಸಂಪತ್ಕರಾಯ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಸಾರ್ವಭೌಮಾಯ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಪ್ರದಾಯಿನೇ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಅಂಧಕಾರಹರಾಯ ನಮಃ.
ಓಂ ಗುದ್ದಲೀಶ್ವರಾಯ ನಮಃ.
ಭವೇ ನಮಃ.
ಓಂ ಗುದ್ದ
ಕುಮಾರೇಶ್ವರ ಮಹಾರಾಜ ಕಿ ಜೈ. ಶಿವಸಾಂಬ ಜಯ ಶಿವ ಹರ ಹರ ಮಹಾದೇವ. ತುತ್ತಾಗೋ ತವರಿನ ಹೆಸರು ಸೀತೆ ಸಾವಿತ್ರಿಯರ ಗಣ ಹೆಸರಿನಲ್ಲಿ ನಿನ್ನ.
ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಬ್ರಹ್ಮೇತಿ ವ್ಯಪದೇಶಸ್ಯ ವಿಷಯಂ ಯಂ ಪ್ರಚಕ್ಷತೆ ವೇದಾಂತಿನೋ ಜಘನ್ಮೋ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ಋತ್ವಾ ಅತ್ಯಾತಿಷ್ಠತ್ ಯದ್ಭೂತಂ ಯಶ್ಚ ಭವ್ಯಂ ಉತ್ವಶೇಷಾನಃ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾ ಅತೋ ಜಾಯಾಗಂಶ್ಚ ಪೂರುಷಃ.
ಮಹಾದೇವ. ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನ ವಹಿಸಿರ್ತಕ್ಕಂಥ ಶ್ರೀ ಮಣಿಪ್ರ ಬುದ್ಧಲೇಶ್ವರ ಮಹಾಸ್ವಾಮಿಗಳು ಸುಕ್ಷೇತ್ರ ಜಂಗಮ ಕ್ಷೇತ್ರ ಹೊಸರಿತ್ತಿ ಪರಮ ಪೂಜ್ಯರು ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ವೇದಿಕೆಯ ಪರವಾಗಿ, ಚರಂತಿ ಮಠದ ಪರವಾಗಿ ಮತ್ತು ಗ್ರಾಮದ ಭಕ್ತರ ಪರವಾಗಿ ಮತ್ತು ಸುತ್ತಮುತ್ತಲಿನ ಭಕ್ತ ವೃಂದದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿ.
ದೇಶದ ನನ್ನ ಗುರು ವೇದಮೂರ್ತಿ ದಿವಂಗತ ರುದ್ರಯ್ಯ ಸ್ವಾಮೀಜಿಯವರನ್ನು ಸ್ಮರಿಸಿಕೊಳ್ಳುತ್ತಾ ಮತ್ತು ಆಧ್ಯಾತ್ಮಿಕ ಧ್ಯಾನ ಕ್ಷೇತ್ರದಲ್ಲಿ ಎಲ್ಲ ಶಿಷ್ಯರಿಗೂ ಬೆಳಕು ತೋರಿಸುವಂತ ಶರಣ ಮಹಾರುದ್ರಪ್ಪನವರನ್ನು ಸ್ಮರಿಸಿಕೊಳ್ಳುತ್ತಾ ಈ ವೇದಿಕೆ ಮೇಲೆ ಆಸೀನರಾದಂಥ ಶ್ರೀ ಮರನಿರಂಜನ ಪ್ರಣವ ಸ್ವರೂಪಿ ಗುದ್ದಲಿ ಮಹಾಶಿವಯೋಗಿಗಳನ್ನು ಸ್ಮರಿಸಿಕೊಂಡು ಹೂವಿನ ಶಿಕ್ಲಿ ಅಪ್ಪನವರಿಗೂ, ಹಾವನೂರ ಶ್ರೀಗಳವರಿಗೂ, ಕುಂದಗೋಳ ಶ್ರೀಗಳಿಗೂ ನನ್ನ ಅನಂತ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಈ ವೇದಿಕೆ ಮೇಲೆ ಆಸೀನರಾದಂಥ ವೇದಮೂರ್ತಿ ವೀರಯ್ಯನವರು ಚರಂತಿ ಮಠ ಮತ್ತು ವೇದಮೂರ್ತಿ ಗದಿಗಯ್ಯ ಸ್ವಾಮಿ ಚರಂತಿ ಮಠ ಅವರನ್ನು ಸ್ಮರಿಸಿಕೊಳ್ಳುತ್ತಾ ಯಾವತ್ತೂ ಇಚ್ಚಂಗಿಯ ಆ ಗುದ್ದಲೇಶನ ಸದ್ಭಕ್ತರಾಗಿ ಆಗಮಿಸಿದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳಿಕೊಳ್ಳುತ್ತಾ ಈ ಇಂದಿನ ನನಗೆ ಬಹಳ ದಿನದಿಂದ ಗುದ್ದಲಿ ಸಣ್ಣ ವಯಸ್ಸಿನಿಂದ ಇದ್ದಾಗೂ ಕೂಡ ಗುದ್ದಲೇಶ ಗುದ್ದಲೇಶ ಸ್ವಾಮಿ ನಿನ್ನ ಜನ್ಮಭೂಮಿಯ ನಮ್ರ ವಿನಂತಿ. ಮಠದಲ್ಲಿ ಮುತ್ತು ಹುಟ್ಟಿ ಒಟುವಾಗಿ ದೇಶ ಸುತ್ತಿ ದಿಟವಾಗಿ ಬಿಟ್ಟಿ ಹೊಸ ರೀತಿ ಸಟಿಯಾಗುತ್ತಿದೆ ಈ ನಿನ್ನ ಜನ್ಮಭೂಮಿ ಭಕ್ತಿ. ನಿನ್ನದಾದ ಈ ಜನ್ಮಭೂಮಿ ತನ್ನರಿವು ತಾ ಮರೆತು ಸ್ವಾಮಿ ಅನ್ಯವಾಗುತ್ತಿದೆ ಹೇ ಭಕ್ತ ಪ್ರೇಮಿ, ಧನ್ಯರ ಮಾಡು ಗುರು ಗುದ್ದಲಿ ಸ್ವಾಮಿ. ಚರಂತಿ ಮಠದ ಚರವರವಾಗಿ ಹೊಸರೀತಿ ಹೆಗ್ಗಳಿಕೆ ಫಲರಾಗಿ ವಾರಿದಿಗೆ ಮೀರಿದ ಗುರುಹಾಗಿ ನೀ ನಿಚ್ಚೆ ಪಟ್ಟ ತೊಟ್ಟಂಗಿ ಈ ಇಚ್ಚಂಗಿ ಅನ್ನುವ ಒಂದು ಹಾಡು ಕೂಡ ನಾನು ನನ್ನ ಮನಸ್ಸಿನಿಂದ ಬಂದಿತ್ತು. ಆದರೆ ನನ್ನ ಚಿಕ್ಕಂದಿನ ಆರಂಭದಿಂದ ಅದೊಂದು ನೋವು. ಈಗ ನನ್ನ ಎಂಬತ್ತೊಂಬತ್ತನೇ ವಯಸ್ಸಿಗೆ ನಾನು ಗುದ್ದಲಿ ಸ್ವಾಮಿಗಳು ತಾವು ಜನ್ಮ ನೀಡಿದ ಆ ಮಠದಲ್ಲಿ ಅವರದೊಂದು ಗದ್ದಿಗೆ ಆದದ್ದು ನನಗೆ ಬಹಳ ಸಂತೋಷ ತಂದಿದೆ. ಅದನ್ನ ಉಳಿಸಿ ಬೆಳೆಸಿಕೊಂಡು ಹೋಗುವುದು ಮುಂದಿನ ಭಕ್ತರದು ಭಕ್ತರದ್ದು ಅದು ಭಕ್ತರು ಅದನ್ನ ಬೆಳೆಸಿಕೊಂಡು ಹೋಗಲಿ ಅಂತ ಆಶಿಸಿ ನಾನು ಹೆಚ್ಚಿಗೆ ಮಾತಾಡಿದವಳಲ್ಲ, ಗೊತ್ತಿಲ್ಲ. ಆದ್ರೆ ಆ ಗುದ್ದಲಿ ಸ್ವಾಮಿಯ ಆ ಒಂದು ಗದ್ದಿಗೆ ಮೇಲಿರುವಂತಹ ಗದ್ದಿಗೆಗೆ ನಾನು ಬಹಳ ಭಾವುಕಳಾಗಿ ಮಾತಾಡ್ತೇನೆ ಅಂತಂದ್ರೂ ತಪ್ಪಾಗಕ್ಕಿಲ್ಲ. ಇಷ್ಟು ಹೇಳಿ ನನ್ನೆರಡು ಮಾತುಗಳನ್ನ ನಾನು ಶ್ರೀಗಳ ಪಾದಕ್ಕೆ ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವ ಹಂಗೆ ಮಾತೋಶ್ರೀ.
ಪ್ರಾಣ ಪ್ರತಿಷ್ಠೆಯನ್ನು ಮಾಡಿದ್ದಾರೆ. ಬಹಳ ಸಂತೋಷದ ವಿಚಾರ. ಯಾಕೆ ಅಂತ ಕೇಳಿದ್ರೆ ಲಿಂಗ ಪೂಜಾ ನಿಷ್ಠರು ಸದಾಕಾಲ ಭಕ್ತರ ಹಿತಚಿಂತನವನ್ನು ಮಾಡ್ತಕ್ಕಂಥ ಪರಮ ಪೂಜ್ಯರು ಇಷ್ಟು ಹೊತ್ತು ನಿಮ್ಗೆಲ್ಲ ಟೈಮ್ ಕೊಟ್ಟು ಅದೇ ಮನೆಯಲ್ಲಿ ಪೂಜೆ ಪ್ರಸಾದವನ್ನು ಮಾಡಿಸಿ ಗದ್ದಿಗೆಲ್ಲ ಇವತ್ತಿನ ದಿವಸ ಅಮೃತ ಹಸ್ತವನ್ನಿಟ್ಟು ಆಶೀರ್ವದಿಸಿದ್ದಾರೆ. ಅಂತಹ ಪರಮ ಪೂಜ್ಯರ ಕೃಪೆ ಈ ಊರಿನ ಮೇಲೆ ಸದಾಕಾಲ ಇರ್ಲಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಸಮಯ ಬಹಳ ಆಗಿರೋದ್ರಿಂದ ಹೆಚ್ಚು ಮಾತನಾಡಲಾರ್ದನೆ ಇವತ್ತಿನ ದಿವಸ ನಮ್ಮ ಕುಂದಗೋಳ ಅಜ್ಜಾರು ಪ್ರೀತಿಯಿಂದ ಬಂದರು, ಹಾವನೂರ್ ಅಜ್ಜಾರು ಪ್ರೀತಿಯಿಂದ ಬಂದರು, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಶೀರ್ವದಿಸಿದ್ದಾರೆ. ಅವ್ರಿಗೂ ಕೂಡ ಶುಭವನ್ನು ಹರಸಿ, ನಮ್ ಗಂಗಮ್ಮ ತಾಯಿ ಇಷ್ಟು ವಯಸ್ಸಾದ್ರೂ ಕೂಡ ಆಕಿ ಮೇಲೆ ಹತ್ತಾಕ್ ಬರ್ತತಿಲ್ಲ ಅಂತ ಮಾಡಿದ್ದೆ, ಮತ್ತೆ ಮೈಕ್ ಇಟ್ಕೊಂಡು ಮಾತಾಡಿ ಹೇಳಿದ್ರೆ ಮತ್ತೆ ಚಾರ್ಜ್ ಆದೆ ಮತ್ತೆ ಅದಕ್ಕೆ ಮತ್ತೀಗ ಚಾರ್ಜ್ ಆತು. ನಮ್ಮ ಯಲುವಳ ಶಾಸ್ತ್ರಿಗಳು ಹೇಳಿದ್ರಲ್ಲ ಶತಾಯುಷಿಗಳಾಗ್ಬೇಕಂತ, ಅದಕ್ಕೆ ನಮ್ದು ಒಂದು ಊಟ ಐತ್ರಿ ನಿಮ್ ಜೊತೆಗೆ. ಆ ರೀತಿಯಾಗಿ ಅಮ್ಮನಿಗೂ ಕೂಡ ಶುಭವನ್ನು ಹರಸಿ, ಆ ಇದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ವೀರಯ್ಯ ಅಜ್ಜಾರಿಗೆ ಗದಗೆ ಅಜ್ಜಾರಿಗೆ ಅರವತ್ತು ಷಷ್ಟಬ್ದಿ ಪರಿಪೂರ್ಣ ಆಗಿದ್ದಕ್ಕಾಗಿ ತುಲಾಭಾರ ಕಾರ್ಯಕ್ರಮವನ್ನ ಮಕ್ಕಳು ಇಟ್ಕೊಂಡು ಇವತ್ತಿನ ದಿವಸ ಅವ್ರ ಪ್ರೀತಿಯನ್ನ ನೋಡ್ಬೇಕು ಅಂತ ತಿಳ್ಕೊಂಡು ಅಪೇಕ್ಷೆ ಪಟ್ಟಿದ್ದಾರೆ. ಅವ್ರು ಬಂದು ಕೇಳಕತ್ತಿದ್ರು, ನಿಮ್ ಮುಂದೆ ನಮ್ ನಡೀತೈತಿಲ್ರಿ, ನಿಮ್ ಮುಂದೆ ನಾವು ಮಾಡ್ಸಿಕ್ ಬ್ಯಾಡ್ರಿ ಅಂತ ಅನ್ನಕತ್ತಿದ್ರು ಅವರು. ಅದಕ್ಕೇನ್ ತಪ್ಪಿಲ್ಲಪ್ಪ, ಇವತ್ತು ಮಕ್ಕಳು ಮಾಡ್ತಾರ ಅಂತ ಕೇಳಿದ್ರೆ ಅದು ಮಾಡ್ಲಿ, ಎಲ್ಲಾ ಮಕ್ಕಳು ಕೂಡ ಅದನ್ನ ವಿಚಾರ ಮಾಡ್ಲಿ ಅನ್ನೋದನ್ನ ಧರ್ಮ ಸಂದೇಶವನ್ನು ಒಂದು ಒಳ್ಳೆ ಮೆಸೇಜ್ ಅನ್ನು ನೀವು ಕೊಡಾಕತ್ತೀರಿ, ಮಾಡ್ರಪ್ಪ. ಇವತ್ತು ಗುರುಗಳು ಹಿಂದೆ ಇಟ್ಕೊಂಡು ತಂದೆ ತಾಯಿನ ನೀವೆಲ್ಲ ಪ್ರೀತಿ ನೋಡಾಕತ್ತೀರಿ. ಮಾತೃದೇವೋಭವ, ಪಿತೃದೇವ, ಆಚಾರ್ಯ ದೇವೋಭವ ಅಂತಾರ. ತಂದೆ ತಾಯಿನ ಮೊದಲು ದೇವರದಾರ, ಮಾಡ್ರಿ ಅಂತ ತಿಳ್ಕೊಂಡು ಹೇಳಿ ಅಜ್ಜಾರು ನಾವೆಲ್ಲ ಅಪ್ಪಣೆಯನ್ನ ಕೊಟ್ವಿ. ಬಹಳ ಖುಷಿ ಆಯ್ತು. ಯಾಕಂದ್ರೆ ಅವ್ರು ಅವ್ರು ಇರೋದ್ರಾಗ ಪ್ರೀತಿ ನೋಡ್ಬೇಕ್ರಿ ನಾವು. ಅವ್ರು ಹೋದ್ಮೇಲೆ ನಾ ಹಂಗ್ ಮಾಡ್ತಿದ್ದೆ ಹಿಂಗ್ ಮಾಡ್ತಿದ್ದೆ ಅಂದ್ರೆ ಏನ್ ಪ್ರಯೋಜನ ಬಂತ್ರಿ? ಏನೂ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಅಂಥ ಪ್ರಯತ್ನವನ್ನು ಮಕ್ಕಳು ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಕೋರಿ, ನಮ್ಮ ದಯಾನಂದ ನಮ್ಮ ಹೂವಿನ ಸಿಕ್ಲಿ ಮಠದಲ್ಲಿ ಓದಿದವನು, ನಿರಂಜನ ಮಹಾಸ್ವಾಮಿಗಳವರ ಕೃಪೆಯನ್ನು ಪಡೆದಿರ್ತಕ್ಕಂಥವನು, ಈಗ ಒಂದು ಚಲೋ ವಿದ್ಯಾವಂತಾಗಿ ನಾಡಿನ ತುಂಬ ಬೆಳೀತಾ ಇದ್ದಾನೆ. ಅವ್ರಿಗೆಲ್ಲ ಗುದ್ಲೀಶನ ಆಶೀರ್ವಾದ ಸದಾಕಾಲ ಇರ್ಲಿ ಅಂತ ತಿಳಿಸಿ, ನಮ್ಮ ವೀರಯ್ಯಜ್ಜಾರು ಬಹಳ ಚಲೋ ಶಿಕ್ಷಕರಾಗಿ ಅನೇಕ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಎಲ್ಲಾ ರೀತಿಯಾಗಿ ಶೈಕ್ಷಣಿಕ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು. ಅವ್ರಿಗೂ ಶುಭವನ್ನು ಹರಸಿ, ನಮ್ಮ ಗದಗಯ್ಯಜ್ಜಾರು ಒಳ್ಳೆ ರೀತಿಯಾಗಿ ಜ್ಯೋತಿಷ್ಯ, ಪಂಚಾಂಗ, ವೇದನ ಪಠಣ ಮಾಡ್ಕೊಂತ ಜೀವನವನ್ನು ಸವಿಸ್ತಕ್ಕಂಥವ್ರು. ಅವರ ಮನೆ ತಕ್ಕನು ಒಳ್ಳೇದಾಗ್ಲಿ ಅಂತ ಹರಸಿ ನಿಮ್ಗೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಶ್ರೀ ಆಶೀರ್ವಚನವನ್ನು ದಯಪಾಲಿಸಿರುವಂತಹ ಮನ್ಯರಂಜನ ಪ್ರಣಾಮ ಸ್ವರೂಪ ಚನ್ನವೀರ ಮಹಾಸ್ವಾಮಿಗಳು ವಿರಕ್ತ ಮಠ ಹೂವಿನ ಶಿಗ್ಲಿ ಪರಮ ಪೂಜ್ಯರಿಗೆ ಜೋರಾದ ಚಪ್ಪಾಳಿ ಮೂಲಕ ಗೌರವ ವಂದನೆಯನ್ನು ಸಮರ್ಪಣೆ ಮಾಡುತ್ತಾ,
ತಮ್ಮ ಅದ್ಭುತವಾಗಿರುವಂತಹ ಸಂಗೀತ ಸೇವೆಯನ್ನು ಮಾಡ್ತಾ ಇರುವಂತಹ ಸಂಗೀತ ಬಳಗವೇ ಸಿದ್ಲಿಂಗಯ್ಯ ಚರಂತಿ ಹಿರೇಮಠ ಅವರೇ ಹಾಗೂ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಸಮಸ್ತ ಎಲ್ಲ ಭಕ್ತರೊಂದವೇ ಎಲ್ರಿಗೂ ಕೂಡ ಅನಂತ ಶರಣ ಶರಣಾರ್ಥಿಗಳು. ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಬಹಳಷ್ಟು ವಿಶೇಷವಾಗಿ ಇಲ್ಲಿ
ಸ್ವಾಮಿಗಳು ಬುದ್ಧೀಶ್ವರ ಮಠ ಹೊಸರತಿ ಪರಮ ಪೂಜ್ಯರಿಗೆ ಈಗ ಅವರಿಂದ ಆಶೀರ್ವಚನ.
ಅಡಿಗೆರಿದವನ ಶರದಡಹಿ ಮನ್ನಿಸೇನ ನುಡಿಯ ಬ್ರಹ್ಮವನ್ನು ನಡೆಗೆ ತಂದೆತ್ತ ನುಡಿಯ ಶ್ರೀ ಗುರುವೆ ಕೃಪೆಯಾಗು. ಶೈವ ಮಾರ್ಗದ ಬೋಧನವತಾರಿಸಿ ವೀರಶೈವಾಮೃತಮಲೆ ನಡೆಸಿಪಡೆದನ್ನ ಹೆತ್ತವ ಶ್ರೀ ಗುರುವೆ ಕೃಪೆಯಾಗು. ಉನ್ನತದ ಶಿಖೆಯ ಸೌಜನ್ಯವಾಗಿರ್ದ ನಿಶೂನ್ಯ ಬ್ರಹ್ಮವನ್ನು ಎನ್ನನೆ ಎನ್ನಲದಿತ್ತ ಚನ್ನ ಶ್ರೀ ಗುರುವೆ ಕೃಪೆಯಾಗು. ಶಿವಾಚಾರ ಪಕ್ಷಂ ಕೃಪಾವೃತ್ಕಟಾಕ್ಷಂ ಷಡದ್ವಾದಿ ಬೀಜಂ ನತಾಮೃತ ಭೋಜಂ ಪರಿತ್ಯಕ್ತರಾಗಂ ಪರಬ್ರಹ್ಮಯೋಗಂ ಮಹಾಲಿಂಗ ಸಂಗಂ ಭಜೆ ಸಿದ್ಧಲಿಂಗಂ. ಪ್ರಾತಸ್ಮರಣೆ ಕರ್ತೃವಿನ ರನ್ನಂದಿರದಲ್ಲಿ ಭಕ್ತ ಪುರಸ್ಸರ ನಮನಗಳೊಂದಿಗೆ ಅರ್ಚಿಸುತ್ತಾ ಚಿಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ನೆನೆದವರ ಮನದಲ್ಲಿ ನಿಂತು ಅವರ ಸಂಕಷ್ಟಗಳನ್ನೆಲ್ಲ ದೂರ ಮಾಡಿ ಬೇಡಿದವರ ಇಷ್ಟಾರ್ಥಗಳನ್ನು ಪೂರೈಸಿ ನಾಡಿನ ತುಂಬೆಲ್ಲ ಸಂಚರಿಸಿ ಅನೇಕ ಲೀಲೆಗಳನ್ನು ಮಾಡಿ ಭಕ್ತ ಜನಕೋಟಿಯನ್ನು ಉದ್ಧರಿಸಿ ಅಪರೂಪವಾಗಿರ್ತಕ್ಕಂಥ ರೀತಿಯ ಸುಜ್ಞಾನದ ಸುದಿಯನ್ನ ಭಕ್ತ ಜನಕೋಟಿ ಉಣಿಸೋದ್ರ ಜೊತೆಗೆ ಭವಿಷ್ಯತ್ತಿನ ಸಮಾಜ ಹೇಗಿರ್ಬೇಕು ಮುಂದೆ ಅನ್ನತಕ್ಕಂಥದ್ದನ್ನು ತಿಳಿದು ಎಲ್ಲರಿಗೂ ಒಂದು ಉತ್ತಮವಾಗಿರ್ತಕ್ಕಂಥ ಪರಿಪಾಠವನ್ನು ಹಾಕಿಕೊಟ್ಟು ಜಗತ್ತನ್ನು ಉದ್ಧಾರ ಮಾಡಿರ್ತಕ್ಕಂಥ ಪರಮಗುರು ಕರ್ತೃ ಗುದ್ದಲೀಶ್ವರ ಜನಿಸಿರ್ತಕ್ಕಂಥ ಈ ನಾಡಿಗೆ ಒಂದು ಭಕ್ತಿಯ ನಮನಗಳನ್ನು ಸಮರ್ಪಿಸಿ ಕರ್ತೃವಿನ ಉಗಮಕ್ಕೆ ಕಾರಣವಾಗಿರ್ತಕ್ಕಂಥ ಈ ಮಣ್ಣಿನ ಗುಣ, ಈ ಪರಿಸರದ ಒಂದು ಅಪರೂಪವಾಗಿರ್ತಕ್ಕಂಥ ಪುಣ್ಯದ ಭಾಗ, ಆ ಪರಮ ಪೂಜ್ಯರ ಜನ್ಮ ಜನ್ಮ ಇಲ್ಲಿ ಇವತ್ತಿನ ದಿವಸ ಒಂದು ಇಚ್ಚಂಗಿ ಇತಿಹಾಸದೊಳಗ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯ ಗುರುತಿಸಲ್ಪಡತಕ್ಕಂಥ ಸದ್ಭಕ್ತ ಸೇವೆಯ ಒಂದು ಸೇವೆ ನಡೀತಾ ಇರೋದು ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ಒಳ್ಳೆ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಮನುಷ್ಯನ ಜೀವನದೊಳಗ ಇಂಥ ಅಪರೂಪವಾಗಿರ್ತಕ್ಕಂಥ ಸೇವೆಗಳು ಅಲಭ್ಯಲಾಭ ಅಂತ ಕರ್ತೃನಲ್ಲಿ ನಮಸ್ಕಾರಗಳನ್ನು ಮಾಡೋದ್ರೊಂದಿಗೆ ಕರ್ತೃ ಗುದ್ದಲೀಶ್ವರರು ಒಬ್ಬರೇ ಮಗ, ನಾಳೆನ ತಮ್ಮೆಲ್ಲ ಸಂಚಾರ ಮಾಡಿ ಮಗ ಬರ್ಲಿಲ್ಲ ಎಲ್ಲೇ ಹೋದ ಅಂತ ತಿಳ್ಕೊಂಡು ಚಿಂತೆ ಮಾಡ್ತಕ್ಕಂಥವ್ರ ತಾಯಿ ಬಸಮ್ಮ ಜೀವನದ ಸಂಧ್ಯಾಕಾಲದೊಳಗ ಮಗನ ಚಿಂತೆ ಮಾಡ್ತಿರ್ಬೇಕಾದಂತ ಪ್ರಸಂಗದೊಳಗ ಹಂಗ ಈ ಭಾಗಕ್ಕೆ ಮತ್ತೆ ವಾಪಸ್ಸು ವಯಸ್ಸಾದ ಮೇಲೆ ನಾಳೆ ತಮ್ಮೆಲ್ಲ ಸಂಚರಿಸಿ ಪವಾಡ ಸದೃಶವಾಗಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಮಾಡಿ ಹೆಚ್ಚಿಗೆ ಬಂದ ಸಹಿತ ಗೊತ್ತಿಲ್ಲ ಅವ್ರಿಗೆ. ಅಂತ ರೀತಿಯಲ್ಲಿ ಬರಬೇಕಾದಂತ ಪ್ರಸಂಗದೊಳಗ ಇದು ಯಾವ ಊರು ಅಂತ ಕೇಳ್ತಾರೆ. ಈ ಊರ ಹತ್ರ ಬಂದಾಗ ಇದು ಹೆಚ್ಚಾಗಿ ಅನ್ಕೊಳಕ್ ಶಾಕ್ ಆಕೈತೆ ಅದು, ಯಾಕೆ ಬಂದ ಹೆಂಗಾರ ಹುಟ್ಟಿದ ಭೂಮಿ ಅಂತ ಆಮೇಲೆ ನೆನಪಾಗೈತೆ ಅದು ಕರ್ತೃಗಳಿಗೆ. ಓ ಅನ್ಕೂಡ್ಲೆ ಯಾರ ಮನ್ಯಾಗ ಅವರು ಚಿಕ್ಕವ್ರಿದ್ದಾಗ ಆಕಳ ಕಾಯ್ತಿದ್ರು ಹಳ್ಳಕಾಯಿ ಅವ್ರ ಮನ್ಯಾಗ, ಅದ ಮುದುಕಾಗಿರ್ತಾನ ಅವನು, ಕೊಬ್ಬಗಣ್ಣ ಹಚ್ಚಿ ಹಿಂಗ್ ನೋಡ್ತಾನ. ಅವ್ರ ಗಡ್ಡ ಮೀಸಿ ಬೆಳೆದಿರ್ತೈತಿ, ಜೋಳಗಿರ್ತೈತಿ, ವಯಸ್ಸಾಗಿರ್ತೈತಿ. ಯಪ್ಪ ನೀವು ನಮ್ಮೂರ ಬಸವನ ಮಗ ಶಿವಲಿಂಗ ಎಲ್ಲ ಅಂತ ಕೇಳಿದ ಕೂಡಲೇ ಶಾಕ್ ಆಕೈತಿ. ಹಳ್ಳಕಾಯಿ ಅಜ್ಜಲ್ಲ ನೀ ಅಂದ ಕೂಡಲೇ ಯಪ್ಪ ಏನ್ ಹೇಳಿ, ನಿಮ್ಮವ್ವ ನೀ ಕಣ್ಣಾಗ ಜೀವ ಇಟ್ಕೊಂಡು ಕಾಯಕತ್ತೈತಿ, ಒಂದ ಮಗ ಹೋಗ್ಬಿಟ್ಟಾನ ಅಂತ ತಿಳ್ಕೊಂಡು ಹೇಳಿ ಬಾ ಆಕೆ ಕೊಟ್ಟು ಆಶೀರ್ವಾದ ಮಾಡ್ಬಾರ ಅಂತ ತಿಳ್ಕೊಂಡು ಕರ್ಕೊಂಬರ್ತಾರ. ಕಣ್ಣು ಒಬ್ಬ ಜ್ಯೋತಿ ಪ್ರಾಣ ಒಂದು ಗಟ್ಟಿ ಹಿಡ್ಕೊಂಡಿತ್ತು, ಮಗ ಬಂದ ಬರ್ತಾನ ಅನ್ನೋ ವಿಶ್ವಾಸ ಇತ್ತಲ್ಲ, ಆ ವಿಶ್ವಾಸ ಅಂತ ಪರಮ ಸದ್ಗುರುನ ಸಹಿತ ಭಕ್ತಿಯಿಂದ ಶಕ್ತಿಯ ಪ್ರಕಾರ ಎಳ್ಕೊಂಡು ಬಂದೈತಿ. ಮತ್ತೆ ವಾಪಸ್ ಬಂದಾಗ ಯಪ್ಪ ಇದ್ದವ ಹಿಂಗಾಗ್ಬಿಟ್ಟಲ್ಲ ನೀನು, ಮತ್ ನನ್ನ ಮುಂದಿನ ಪೀಳಿಗೆ ಹೆಂಗ? ದಿವಸ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯ ಕರ್ತೃಗಳು ಹುಟ್ಟಿದ ಮನಿ ಅನ್ನತಕ್ಕಂಥದ್ದಕ್ಕ ಪಾದ ಇಟ್ಟಿರ್ತಕ್ಕಂಥ ಜಾಗ ಅಂದ್ರೆ ಹಾಗೇ ಅವು. ಹಿರಿಯರು ಪರಂಪರಾನುಗತವಾಗಿ ಉತ್ತಮವಾಗಿರ್ತಕ್ಕಂಥ ಜ್ಞಾನವನ್ನು ಅಳವಡಿಸಿಕೊಂಡು ಜಗತ್ ಕಲ್ಯಾಣ ಮಾಡಿರ್ತಕ್ಕಂಥ ಅವ್ರು ಹುಟ್ಟಿದ ಮನೆ ಹೆಂಗಿರ್ತಕ್ಕಂಥ ಹಿಂಗೆ ಇರ್ತೈತಿ. ಎಲ್ಲಿ ಹೋದ್ರು ನೋಡ್ರಿ ನೀವು. ಅಂಥದ್ ರೀತಿಯೊಳಗೆ ಸ್ವಲ್ಪ ಗುರುತಿಸಿ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯ ಒಂದು ಸತ್ಸೇವೆ ಮಾಡ್ತಕ್ಕಂಥ ಭಾಗ್ಯ ಇವತ್ತಿನ ದಿವಸ ಈ ಇಚ್ಚಂಗಿ ನಾಡಿಗೆ ಒದಗಿ ಬಂದದ. ಇದನ್ನ ಯಾರು ಮರಿಬಾರದು ಅಷ್ಟೇ, ಬೇರೆ ಏನಿಲ್ಲ. ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ ವೈಭವ ಮಾಡ್ರಿ, ಅದು ನಿಮ್ ಭಕ್ತಿ ಸಂಬಂಧಪಟ್ಟಿದ್ದು. ಗುರುತಿಸ್ತಕ್ಕಂಥ ಒಂದು ಜಾಗವನ್ನು ಗುರುತಿಸ್ಬಿಟ್ರು, ಇರ್ಬೇಕಾದಂಥವ್ರು ಮಾಡ್ಬೇಕಾದ್ರ ಕೈಲಾದಷ್ಟು ಮಾಡಿದ್ದಾರೆ. ಮಾಡಿರ್ತಕ್ಕಂಥದ್ದು ಮುಂದಿನ ಭಾಗ ಏನೈತಲ್ಲ ಅದು ಭಕ್ತರ ಕೈ ಕೊಡು.
ಭಕ್ತರ ಅಪರೂಪವಾಗಿರ್ತಕ್ಕಂಥ ರೀತಿಯ ವ್ಯವಸ್ಥೆಯೊಳಗೆ ಬರೋದು. ಅಂತಹ ರೀತಿಯಲ್ಲಿ ಆ ಪರಂಪರಾನುಗತವಾಗಿರ್ತಕ್ಕಂಥ ರೀತಿಯ ವ್ಯವಸ್ಥೆಯೊಳಗೆ ಇವತ್ತಿನ ದಿವಸ ಇಚ್ಚಂಗಿ ಒಂದು ದೊಡ್ಡದಾಗಿರ್ತಕ್ಕಂಥ ಇತಿಹಾಸದೊಳಗೆ ಒಂದು ಮೈಲ್ಗಲ್ಲು, ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೇವೆ ನಾವು. ಅಂತಹ ರೀತಿಯಲ್ಲಿ ಇವತ್ತಿನ ದಿವಸ ಉತ್ತಮ ಉತ್ತಮವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡ್ಕೊಂಡು ಬಂದಾರ. ಈ ಸಾಧನೆಗೆ ಸಾಕ್ಷಿಯಾಗಿರ್ತಕ್ಕಂಥ ಜಂಗಮ ಪಂಗವರು, ಪ್ರವಚನ ಪಟುಗಳು, ಉತ್ತಮವಾಗಿರ್ತಕ್ಕಂಥ ಉಪದೇಶ ಮಾಡ್ತಕ್ಕಂಥ ಪೂಜ್ಯ ಹೂವಿನ ಶಿಗ್ಲಿ ವಿರಕ್ತ ಮಠಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚನ್ನವೀರ ಮಹಾಸ್ವಾಮಿಗಳವರು, ಹಾವನೂರಿನ ದಳವಾಯಿ ಮಠದ ಪರಮಪೂಜ್ಯರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳವರು, ಶಿವಕುಮಾರ ಮಹಾಸ್ವಾಮಿಗಳವರು, ಅವ್ರ ಗುರುಗಳ ಹೆಸರು ನೆನಪು ಬರ್ತೈತೆ. ಅವರು ನಾವು ಹಂಗೆ ಇದ್ವಿ, ಅಗದೇ ಅತ್ಯಂತ ಇದ್ವಿ ನಾವು. ಹಾವನೂರು ಸ್ವಾಮಿಗಳಂತ ಸಿದ್ಧಲಿಂಗ ಸ್ವಾಮಿ ನೆನಪು ಬರ್ತೈತೆ. ಶಿವಕುಮಾರ ಮಹಾಸ್ವಾಮಿಗಳವರು ನಮ್ಮ ಈ ಭಾಗಕ್ಕೆ ಒಂದು ಉತ್ತಮ ಆಗಿರ್ತಕ್ಕಂಥ ಬೆಳವಣಿಗೆಯ ಭಕ್ತರನ್ನು ಉದ್ಧಾರ ಮಾಡ್ತಕ್ಕಂಥ ಸದುದ್ದೇಶವನ್ನು ಅಳವಡಿಸಿಕೊಂಡು ಭಕ್ತರನ್ನು ಉದ್ಧಾರ ಮಾಡ್ತಕ್ಕಂಥ ಬಸವಣ್ಣ ಜಯ ಸ್ವಾಮಿಗಳು. ಮಠನೂ ಹೊಸದ, ಅವರು ಹೊಸವರ ಮಠ ಇತ್ತೀಚಿನ ಅದು ನೋಡ್ರಿ, ಒಂದು ಉತ್ತಮವಾಗಿರ್ತಕ್ಕಂಥ ಸದ್ಭಾವದ ಒಂದು ಸದ್ಭಕ್ತಿಯ ಅಜ್ಜಿ, ಹೆಸರ ಹೆಸರೇನ? ಹಾ, ಬಸವಣ್ಣಮ್ಮ, ಬಸವಣ್ಣ ಅಜ್ಜನ ಮಠ ಅಂತಾನೆ ಕರೀತಾರೆ ಅದು. ಆ ಮಠಕ್ಕ ಒಬ್ಬರು ಪೂಜ್ಯರು, ಸಹೃದಯರುಗಳು, ಸಮಾಜದ ಓರಿಕೋರುಗಳನ್ನು ತಿದ್ದಿ ಸಮಾಜಕ್ಕ ಸದಾಚಾರವನ್ನು ಬೋಧಿಸ್ತಕ್ಕಂಥ ಒಬ್ಬ ಗುರುಗಳು ಬೇಕಾಗಿತ್ತು. ಅದು ನಮ್ಮ ಗುರುಗಳಿಂದ ಬಂತು ನೋಡ್ರಿ, ಬಸವಣ್ಣಜ್ಜ ಅಂತಕ್ಕಂಥ ಅಂಥವರೆಲ್ಲ ಸಾಕ್ಷಿಯಾಗಿದ್ದಾರೆ ಈ ಒಂದು ಸಮಾರಂಭದಲ್ಲಿ. ಒಂದು ಉತ್ತಮವಾಗಿರ್ತಕ್ಕಂಥ ಅವಕಾಶ ಇಚ್ಚಂಗಿ ಭಕ್ತ ಜನಕೋಟಿಗೆ ಇದೊಂದು ಅಪರೂಪವಾಗಿರ್ತಕ್ಕಂಥ ಅವಕಾಶ ಅನ್ನೋ ಮಾತುಗಳನ್ನು ತಿಳಿಸೋದ್ರೊಂದಿಗೆ ಮನುಷ್ಯ ಬಹಳ ಹೆಚ್ಚಿಗೆ ಹೇಳೋದಿಲ್ಲ. ಗೊತ್ತಾ, ಸ್ವಾಮಿಯವ್ರು ಕರೆಯಕತ್ತಾರ, ಉಂಡು ಅಂತಾರ, ನಮಗೆ ಅಪ್ಪ ಹೊರ್ಸಾಕತ್ತಾರ ಅಂತೀವಿ ನಾವು. ಅಲ್ಲ, ಇರ್ಲಿ, ಗುರುಗಳ ಪ್ರಸಾದ ಸಿಗ್ಬೇಕಂದ್ರೆ ಸುಮ್ಮನೆ ಸಿಗೋಂಗಿಲ್ಲ. ನಿಮ್ಮ ಜೀವನದೊಳಗೆ ಇಷ್ಟು ವರ್ಷ ಅವ್ರ ಕಾಯ್ಸಿರಿ, ಇನ್ನೊಂದು ತಾಸು ಕಾದ್ರೆ ಸಾಕು. ಹೌದೇ? ಎಷ್ಟು ವರ್ಷ ಕಾಯ್ಸಿರಿ ಈಗ ಗುರುಗಳು ಈಟಾಗಕ್ಕ? ಐದು ತಿಳಿ ಕಳೆದು ಐದು ತಿಳಿ, ಹೌದಾ? ಹೀಗಿದ್ದಾಗ ಮನುಷ್ಯ ಜೀವನದೊಳಗ ಯಾರು ಯಾವ ಭಾವದಿಂದ ಇಲ್ಲಿ ಸೇವೆಯನ್ನು ಮಾಡಿ ಯಾವ ಭಾವದಿಂದ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂತೀರೋ ಆ ಭಾವ ಖಂಡಿತವಾಗಿರ್ತಕ್ಕಂಥ ರೀತಿಯೊಳಗೆ ಸಿದ್ಧಿ ಆಗ್ತದೆ, ಅನುಮಾನನೇ ಇಲ್ಲ. ಯಾಕಂದ್ರೆ ಅವ್ರ ಇರುವಿಕೆನ ಹಾಗಿತ್ತು. ಅವ್ರು ಎಲ್ಲಿ ಪಾದಿರ್ತಾರೆ ಅಲ್ಲಿ ಧರ್ಮದ ಏಳಿಗೆ, ಸದಾಚಾರದ ಬೋಧೆ. ನಿಮ್ಗ ಆ ಪತ್ರಿಕೆಯೊಳಗ ಸಂಕ್ಷಿಪ್ತವಾಗಿ ಅವ್ರ ಚರಿತ್ರೆ ಹಾಕ್ಯಾರ, ಹೌದಿಲ್ರಿ? ವೀರಶೈವ ಧರ್ಮದ ಲಿಂಗಾಂಗ ಸಾಮರಸ್ಯದ ಅಪರೂಪವಾಗಿರ್ತಕ್ಕಂಥ ಸತ್ಸೇವೆಯನ್ನು ಅಳವಡಿಸ್ಕೊಂಡು ಬಂದಿರತಕ್ಕಂಥ ಲಿಂಗಾಯತ ವಂಶಕ್ಕೆ, ಲಿಂಗಾಯತ ಸಮೃದ್ಧಿ, ಲಿಂಗಾಯತ ಸಮಾಜಕ್ಕೆ ಒಂದು ದೊಡ್ಡದಾಗಿರ್ತಕ್ಕಂಥ ಕೆಲಸ ಮಾಡಿಕೊಟ್ರು. ಗುಬ್ಬಿ ತೋಟದತ್ನವ್ರಿಗೆ ಆಶೀರ್ವಾದ ಮಾಡಿದ್ರು. ಬೆಂಗಳೂರಾಗ ಗುಬ್ಬಿ ತೋಟದತ್ನವ್ರ ಛತ್ರ ಆಗೋದಕ್ಕೆ ಹೆಸರಾತು, ಹೌದಿಲ್ಲ?
ಅವ್ರು ಹುಟ್ಟಿಗೆ ಕಾರಣರಾದ್ರು. ತೋಟದಪ್ಪನವ್ರ ಛತ್ರ ಎರಡನೇ ಪಟ್ಟದ ಅಜ್ಜರಿಂದ ಶುರುವಾಯ್ತು, ಕೊಟ್ಟರು ಸ್ವಾಮಿಗಳಿಂದ. ಕೆ ಎಲ್ ಇ ಸೊಸೈಟಿ ಹುಟ್ಟಿಕೊಂತು ಯಾರಿಂದ ಗೊತ್ತೈತಿ? ಕೊಟ್ಟರು ಸ್ವಾಮಿಗಳಾದ್ಮೇಲೆ ಬಂದಿರತಕ್ಕಂಥ ಈಗ ತಿಪ್ಟೂರಿನಲ್ಲಿ ನಾಳೆ ಹದಿಮೂರನೇ ತಾರೀಕು, ಹತ್ತನೇ ತಾರೀಕು, ನಾಳೆ ನಾಡ್ದು ಹತ್ತನೇ ತಾರೀಕಿನ ದಿವಸ ಅವ್ರದ್ದು ಆರಾಧನೆ ಕಾರ್ಯಕ್ರಮ. ತಿಪ್ಟೂರಿಗೆ ಎಷ್ಟು ಜನ ಬರ್ತೀರೋ ಗೊತ್ತಿಲ್ಲ, ಬರ್ರಿ, ಅಲ್ಲೇ ಆರಾಧನೆ ಮಾಡ್ತಾರೆ. ಅದು ಗುದ್ದಲೇಶ್ವರ ಶ್ರೀಪೀಠದ ಮೂರನೇ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಶಿವರುದ್ರಪ್ಪನವರ ಮಠದ ಶಿವಯ್ಯನವರ ವಂಶದೊಳಗೆ ಬಂದಿರತಕ್ಕಂಥ ಮೊದಲ ಮೊಟ್ಟ ಮೊದಲನೇ ಕುಡಿ ಅದು ಗುದ್ದಲೇಶ್ವರನ ಆಶೀರ್ವಾದ, ಕೊಟ್ರೇಶ್ವರ ಆಶೀರ್ವಾದದಿಂದ ಆ ಪೀಳಿಗೆ ಅಲ್ಲಿಂದ ಶುರುವಾಯಿತು.
ಸಹಸ್ರಾಕ್ಷ ಸಹಸ್ರವಾತ್ ಸಭೂಮಿಂ ವಿಶ್ವತೋ ಋತ್ವಾ ಅತ್ಯತಿಷ್ಠ ದಶಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತಮಚ್ಚ ಭವ್ಯಂ ಉದಾಮೃತತ್ವಶೇಷಾನ್ಯ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾ ಅತೋ ಜಾಯಂಗಸ್ಯ ಪುರುಷಃ ಪಾದ ಅಸ್ಯ ವಿಶ್ವಭೂತಾನಿ ತ್ರಿಪಾದಸ್ಯಂ ಗತಂ ದಿವಿ ತ್ರಿಪಾದೋ ತತ್ಪುರುಷಃ. ಸಾಂಬ ಜಯ ನಮಃ ಪಾರ್ವತಿ ಶಿವ ಮಹಾದೇವ.